ಏನ ಏನ ಆ ಇಲ್ಲದೇನ?
ಏನ್ರಿ?
ಆ, ನಾಳೆ ಏನು ವಿಶೇಷ ಗೊತ್ತಾಯ್ತದ?
ನಾಳೆ ಏನ್ ವಿಶೇಷ ಐತ್ರಿ?
ಹಾ, ಗೊತ್ತೇ ಇಲ್ಲ.
ಹ್ಮ್ ಹ್ಮ್
ಕೇಳಿದ್ರ ನೀ ಕುಣ್ದಾಡ್ಬಿಡ್ತಿ.
ಹೌದಾ? ಹಾ, ಗೊತ್ತಾತ್ ಗೊತ್ತಾತ್. ನಿಮ್ ಅಕ್ಕಾರ ಗಂಡ ನಮ್ ಮನಿಗ್ ಬಂದವ್ರನ್ ಕರ್ಕೊಂಡ್ ಹೊಂಟಾರಿಲ್ರಿ?
ಈ ಹೆಂಗಸರ ಬುದ್ಧಿ ಇಷ್ಟ
ಬರಾಕತ್ತಿಲ್ಲ?
ಇಲ್ಲ. ಅದಲ್ಲ, ನಾಳೆ ನಿನ್ನ ಬರ್ಡೇ,
ಅಯ್ಯೋ ಶಿವ, ನನ್ ಬರ್ತಡೇನ ನಾನ ಮರ್ತ್ ಬಿಟ್ಟಿದ್ನಲ್ರಿ.
ಅದಕ್ಕೆ ನಾನು ನೆನಪು ಮಾಡಿದ್ದು.
ಹ್ಮ್ ನೆನಪ್ ಮಾಡಿದ್ರಿ ಏನ್ ಪ್ರಯೋಜನ ಬಿಡ್ರಿ. ನೀವೇನ್ ನನ್ ಬರ್ತಡೇ ಐತ್ ಅಂತ ಹೇಳಿ ಒಂದ್ ಸೀರಿ ಗೀರಿ ಏನಾರ ತಂದ್ ಕೊಡೋರ? ಏನು ತಂದ್ ಕೊಡಲ್ಲ. ಬರೀ ಬಾಯಿ ಮಾತಿಲೆ happy birthday happy birthday my sweetheart ಅಂತ ಹೇಳಿ ಮುಗಿಸ್ಬಿಡ್ತೀರಿ. ಇಲ್ಲಿ ನಾನ್ ಬಾಯಿ ಬಡ್ಕೊಂತ ಕುಂದಿರ್ಬೇಕು.
ಈ ಹೆಣ್ಮಕ್ಳಿಗೆ ತಾಳ್ಮೆ ಅನ್ನೋದೇ ಇರಲ್ಲ. ಬಾಯಿಗೆ ಬಂದ್ಕೊಳ್ಳೋ ಬಡ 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 ಅಂತ ಮಾತಾಡ್ಬಿಡೋದು. ಅಲ್ಲ, ನೀವು ಹಿಂಗೆ ಮಾತಾಡಿದ್ರೆ ನಮ್ಮ ಕೈಯಾಗಿರೋದು ಕೊಡ್ಲಿಕ್ಕೆ ಮನಸ್ಸು ಬರಂಗಿಲ್ಲ.
ಆಯ್ತ್ ತಗೋರಿ, ನಾ ಸುಮ್ಮನೆ ನಿಂದಿರ್ತೀನಿ. ಅದ್ ಏನ್ ಕೊಡ್ತಿರೋ ಕೊಡ್ರಿ.
ಟನ್ ಟನ್.
I ಸೀರಿ ರೀ, ಎಲ್ ತಂದ್ರಿ ಇದನ್ನ? ಎಷ್ಟ್ ಕೊಟ್ರಿ ಇದಕ್ಕ?
ಸಿ ಎಂ ಸಿದ್ದರಾಮಯ್ಯ ಅವ್ರ ಹತ್ರ ಹೋಗಿದ್ನೆ. ಅದಕ್ಕೆ ಅವ್ರು ಏನಂದ್ರು, ನಿನ್ನ ಹೆಂಡತಿ ಬರ್ಡೇನ ತಗೋ, ನನ್ನ ಕಡೆಯಿಂದ ಒಂದು ಸೀರೆ ಉಚಿತ, ಇನ್ಮೇಲೆ ಬರ್ಡೇ ಮಾಡ್ಕೊಳ್ಳೋ ಎಲ್ಲಾ ಹೆಣ್ಮಕ್ಳಿಗೂ ಒಂದೊಂದು ಸೀರೆ ನಿಶ್ಚಿತ.
ರೀ ಕಾಡ್ಸಿದ್ ಸಾಕು, ಎಷ್ಟ್ ಕೊಟ್ರಿ ಅಂತ ಹೇಳ್ರಲ್ಲ.
ಅಲ್ಲ, ಗಂಡ ಪ್ರೀತಿಯಿಂದ ಒಂದು ಸೀರೆ ತಂದು ಕೊಟ್ರೆ ಆ ಸೀರೆ ನೋಡಿ ಖುಷಿ ಪಡೋದು ಬಿಟ್ಟ ಇದು ಎಲ್ಲಿಂದ ತಂದ್ರಿ, ಎಷ್ಟು ರೊಕ್ಕ ಕೊಟ್ರಿ ಅಂತ ಕೇಳಿದ್ರೆ ನಿಂಗೆ ಸೀರೆ ಮುಖ್ಯನಾ ಏನ್ ರೊಕ್ಕ ಮುಖ್ಯನಾ?
ಓ ಇಲ್ಲಪ್ಪ, ಈ ಸೀರಿನ ಮುಖ್ಯ. ಆದ್ರ ಯಾರಾರ ಬಂದ್ ಸೀರೆ ಎಷ್ಟ್ ಚಂದ ಐತಲ್ರಿ ಅಕ್ಕಾರ, ಎಷ್ಟ್ ಕೊಟ್ರಿ ಅಂತ ಕೇಳಿದ್ರ ನಾ ಅವ್ರಿಗ್ ಏನ್ ಹೇಳಿ? ಅದಕ್ಕ ನಿಮ್ಮನ್ ಕೇಳಾಕತ್ತೀನಿ.
ಹಾ, ಐದ್ ಸಾವಿರ ರೂಪಾಯಿ ಕೊಡ್ತಂದಿನಿ, ಕೊಡ್ತೀಯನ ವಾಪಸ?
ಓ ಇಲ್ಲ ಇಲ್ಲ, ನಾನಂತ್ರ ಕೊಡಂಗಿಲ್ರಿ. ಇದಕ್ ನಾ ಯಾಕ್ ರೊಕ್ಕ ಕೊಡ್ಬೇಕು? ನನ್ ಗಂಡ ತಂದಿದ್ದಲ್ಲ.
ಆಹಾ, ಇದಕ್ಕೇನ್ ಕಮ್ಮಿ ಇಲ್ಲ. ನಿಮ್ ಬುದ್ಧಿ ನಂಗೆ ಗೊತ್ತಿಲ್ಲನ. ಅದು ಬಿಡು, ಈ ಸೀರೆ ಹೆಂಗೈತಿ ಅದನ್ನ ಹೇಳ.
ಈ ಸೀರೆ ನನ್ಗ್ ಎಷ್ಟ್ ಇಷ್ಟ ಆಗೇತಿ ಅಂದ್ರ ಈಗ ಹೋಗಿ ಉಟ್ಕೊಂಡ್ ಬಿಡ್ಲೇನ ಅನ್ಸಾಕತೈತ್ ನೋಡ್ರಿ, ಅಷ್ಟ್ ಇಷ್ಟ ಆಗೇತಿ. ಅಲ್ರಿ, ಇದ ಕಲರ್ ಸೀರಿ ಇಂತ ಸೀರಿನ ನನಗ್ ಇಷ್ಟ ಆಗ್ತಾವ ಅಂತಂದ್ರ ನಿಮ್ಗ್ ಹೆಂಗ್ ಗೊತ್ತಾತ?
ಆಹಾ, ನಿನ್ ಮದುವೆ ಇವತ್ತಾಗಿನೇ ಆಗಿ ಎಷ್ಟು ವರ್ಷ ಆಯ್ತ, ಅಷ್ಟ್ರೊಳಗೆ ಎಷ್ಟು ಸೀರೆ ತಂದು ಕೊಟ್ಟಿಲ್ಲ ನಂಗೆ ಗೊತ್ತಾಗಲ್ಲ ಅದು.
ಎಲ್ಲಾ ಗೊತ್ತಾಕೈತಿ.
ಹಾ ಅಕ್ಕ ಕರೆಕ್ಟಾಗ ಬಂದಿ ನೋಡು. ತಗೋ ಇದ್ ನೋಡ ಹೆಂಗೈತಿ ಸೀರೆ.
ಚೆನ್ನಾಗಿದೆ, ನನಗ್ ತಂದಿದ್ಯೇನೋ?
ನಿನಗಲ್ಲಕ್ಕ ಇದು ಈ ನಾಳೆ ಈಕಿ ಬರ್ಡೇ, ಅದಕ್ಕೆ ಈಕಿಗೆ ತನ್ನಿ.
ಹಾ,
ಕಲರ್ ಎಲ್ಲ ಹೆಂಗೈತಿ, ಚಲೋ ಐತೇನೆ?
ಚೆನ್ನಾಗಿದೆ ಅಂದ್ರೆ ನನಗ್ ಕೊಟ್ಬಿಡ್ತೀಯಾ? ಹೋಗೋ. ನಂದು ಒಂದ್ ಜನ್ಮ ಇದೆ, ಬರ್ತಡೆ ಇರ್ಲಿ, ನೀನ್ ಬದುಕಿದ್ಯಾ ಅಂತ ಕೇಳೋರೆ ಯಾರು ದಿಕ್ಕಿಲ್ಲ. ಹ್ಮ್,
ಹಂಗ್ಯಾಕಂತೀಯಕ್ಕ? ನಾನದಿನ್ಲ.
ಚಿಗವ್ವ, ನೀವ್ ಯಾರು ಇಲ್ಲ ಅಂತ ಬ್ಯಾಸರ ಮಾಡ್ಕೋಬೇಡ್ರಿ, ನಾವ್ ಅದೀವ್ರಿ.
ಏನಿದಿರೋ ಏನೋ ಪಾಪ, ಜಗಳ ಆಡ್ಕೊಂಡು ತವ್ರ ಮನೆಗ್ ಬಂದಿದ್ದಾಳೆ ಅಕ್ಕ. ಅವಳಿಗೆ ಏನ್ ಬೇಕು ಏನ್ ಬೇಡ ಅಂತ ಕೇಳೋಷ್ಟು ಸಂಯಮನೂ ಇಲ್ವಲ್ಲ ನಿಮ್ಗೆ? ಅಲ್ವೋ ರಾಜ, ನಿಮ್ಗೆ ನನ್ನನ್ ಕೇಳ್ಬೇಕು ಅಂತ ಅನ್ಸೋದೇ ಇಲ್ವೇನೋ?
ಯಾಕೆ ಅನ್ಸಂಗಿಲ್ಲಕ್ಕ, ಅನಸ್ತೈತಿ. ನೀ ಯಾವ್ದಕ್ಕೂ ಅನ್ಸ್ಬೇಡ, ನಿನ್ ಸಂಸಾರ ನಾ ಸರಿ ಮಾಡ್ತೀನಿ. ಮಾಮಾರ್ ಬಂದು ನಿನ್ನ ಕರ್ಕೊಂಡ ಹೋಗ್ಬೇಕ, ಹಂಗ ಮಾಡ್ತೀನಿ.
ಅಯ್ಯೋ, ಅದಕ್ಕೇನ್ ಅವಸರ ಇಲ್ಲ ಕಣೋ, ಈಗ ಅವರು ನಿಧಾನಕ್ ಬರ್ಲಿ. ಅವ್ರು ಬರ್ಲಿಲ್ಲ ಅಂದ್ರು ನಾನೇನ್ ತಲೆ ಕೆಡಿಸ್ಕೊಳಲ್ಲ. ರಾಜ, ಹೌದು ಕಣೋ, ಆ ಸೀರೆಗೆ ಎಷ್ಟು ಕೊಟ್ಟೆ?
ಐದ್ ಸಾವಿರಕ್ಕ.
ಆ, ಐದ್ ಸಾವಿರನಾ? ಅಲ್ವೋ, ಅಂಗಡಿಲಿ ಈ ತರ ಸ್ಯಾರಿ ಒಂದೇ ಒಂದಿತ್ತಾ?
ಒಂದೇ ಯಾಕಕ್ಕ, ಬಾಳಿದ್ದು.
ಅಲ್ವೋ, ಇದ್ರ ಜೊತೆಗೆ ಇನ್ನೊಂದ್ ಸ್ಯಾರಿ ತಂದ್ ನನಗ್ ಕೊಟ್ಟಿದ್ರೆ ನಿನ್ ಗಂಟೆನ್ ಕರ್ಗೋಗ್ತಿತ್ತೆ? ಹೋಗ್ಲಿ ಬಿಡಪ್ಪ, ನೀನ್ ನನಗೆಲ್ ತರ್ತೀಯ? ನಾನ್ ಈ ಮನೆನಲ್ಲಿ ಇದೀನಿ ಅನ್ನೋದೇ ನಿನಗ್ ಮರ್ತೋಗಿದೆ. ನೀನ್ ಹೆಂಡ್ತಿ ಬರ್ತಡೆನ ಗ್ರ್ಯಾಂಡ್ ಆಗಿ ಮಾಡ್ಕೊ.
ಅಕ್ಕ ಅಕ್ಕ.
ಏನ್ರಿ?
ಏ ಅಕ್ಕ ಎಲ್ಲದಳ?
ಮ್ಯಾಲ್ ರೂಮ್ನ್ಯಾಗ ಇರ್ಬೇಕ್ ನೋಡ್ರಿ. ಹೌದು, ಕೈಯಾಗ ಏನ್ರಿ ಇದು ಕವರ್?
ಇದ ಏನಿಲ್ಲ, ಆಕೆ ಅಕ್ಕ ಸೀರೆ ತಂದಿಲ್ಲ ಅಂದ್ಲಲ್ಲ, ಅದಕ್ಕೆ ಅಕ್ಕಿಗೆ ಒಂದು ಸೀರೆ ತಂದಿ. ಹೆಂಗೈತಿ?
ಎಷ್ಟ್ ಕೊಟ್ರಿ ಇದಕ್ಕ? ರೊಕ್ಕ ಎಷ್ಟ್ ಕೊಟ್ರಿ ಅಂದೆ?
ಅಲ್ಲ, ಸೀರೆ ಹೆಂಗೈತಿ ಅಂತ ಹೇಳೋದು ಬಿಟ್ಬಿಟ್ಟು ಬರೇ ರೊಕ್ಕ ಎಷ್ಟು ಕೊಟ್ರಿ ಅಂತ ಕೇಳ್ತೀಯಲ್ಲ,
ಅದನ್ ನನ್ನೇನ್ ಕೇಳ್ತದಿ? ಈ ಸೀರೆ ತಂದಿದ್ದು ನಿಮ್ಮ ಅಕ್ಕಗ.
ಅಂದ್ರ ಚಂದಿಲ್ಲ ನೀದ.
ನಾ ಏನಾರ ಇದನ್ ಚಂದ ಇಲ್ಲ ಅಂತ ಹೇಳಿದ್ರ ಅಕ್ಕಿಗದು ಚಂದ ಕಾಣುತ್ತ. ಮತ್ ಹೊಳ್ ನನ್ನ ಅಂತಕ ಬಂದು ಸೀರೆ ಹೆಂಗ್ ಚಂದ ಇಲ್ಲ ಅಂತ ಹೇಳಿ ಜಗಳಕ್ ಬೀಳ್ತಾಳ ಆಕಿ.
ಹೋಗಿ ಹೋಗಿ ನಿನಗ್ ತೋರ್ಸಿದ್ನಲ್ಲ, ನನಗ್ ಬುದ್ಧಿ ಇಲ್ಲ.
ಅದಕ್ಕ ನಾ ಏನು ಹೇಳಂಗಿಲ್ಲ, ನೀವ್ ಹೋಗಿ ಅವ್ರನ್ನ ಕೇಳ್ರಿ.
ಅಕ್ಕ, ಓ ಇಲ್ಲಿದ್ಯಾ ನೀ? ನಾ ಅಲ್ಲೆಲ್ಲ ಹುಡ್ಕ್ಯಾಡ್ ಬಂದ್ ನೋಡು.
ಯಾಕೆ?
ತಗೋ, ನಿಂಗೊಂದ್ ಸೀರೆ ತಂದಿನಿ, ಉಟ್ಕೊಂಡು ಮಜಾ ಮಾಡ.
ಅಯ್ಯೋ, ನನ್ಗೆ ಯಾಕೋ ತಗೊಂಬಂದೆ, ಇರೋ ಸೀರೆಗಳನ್ನೇ ಉಟ್ಕೋತಿದ್ನಪ್ಪ.
ಇರ್ಲಿ ಬಿಡಕ್ಕ, ಮೊದ್ಲ ಈ ಸೀರೆ ನೋಡು, ನಿಂಗೆ ಇಷ್ಟ ಆಯ್ತಾ ಇಲ್ಲ?
ಇಷ್ಟ ಏನೋ ಆಯ್ತು, ಆದ್ರೆ ಈ ಸೀರೆ ಇನ್ನು ಸ್ವಲ್ಪ ಡಾರ್ಕ್ ಆಗಿರ್ಬೇಕು. ನಿನ್ ಹೆಂಡತಿಗ್ ತಂದಿದ್ಯಲ್ಲ ಆ ಸೀರೆ ಕಲರ್ ಯಾವ್ದು?
ಅದು ಮರೂನಕ್ಕ, ಇದು ಬ್ಲೂ, ಎರಡು ಸೇಮ್ ಕ್ವಾಲಿಟಿ, ಕಲರ್ ಅಷ್ಟೇ ಚೇಂಜ್.
ಹೌದಾ? ನಾನು ಆ ಸೀರೆನ ಸರಿಯಾಗಿ ನೋಡ್ಲೇ ಇಲ್ಲ ಕಣೋ. ಒಂದ್ ಹೆಜ್ಜೆ ಹೋಗಿ ಆ ಸೀರೆ ತಗೊಂಬರ್ತೀಯ? ನೋಡ್ತೀನಿ ಕಣೋ.
ಆಗ ನೋಡಿದಲ್ಲಕ್ಕ, ಎಷ್ಟ್ ನೋಡಿದ್ರು ಅಷ್ಟ, ಕಲರ್ ಅಷ್ಟೇ ಚೇಂಜ್.
ಅಯ್ಯ, ನಾನೇನ್ ಅದನ್ನ ಇಟ್ಕೊಳ್ಳಲ್ಲ ಕಣೋ, ನೋಡ್ಬಿಟ್ಟು ವಾಪಸ್ ಕೊಟ್ಬಿಡ್ತೀನಿ. ನಿನ್ ಹೆಂಡ್ತಿ ಏನ್ ಕೊಡಲ್ಲ ಅಂತಳಾ?
ಏ ಹಂಗೇನಿಲ್ಲಕ್ಕ, ತಂದು ತೋರ್ಸಿದ್ರೆ ನೀ ಏನು ನೋಡ್ತಿ ವಾಪಸ್ ಕೊಡ್ತಿ. ನಿಂಗೆ ಆ ಸೀರೆ ನೋಡ್ಬೇಕಿಲ್ಲೋ, ಅದು ಆಮೇಲೆ ತೋರಿಸ್ತೀನಿ ಬಿಡ. ಈಗ ನಿಂಗೆ ಈ ಸೀರೆ ಇಷ್ಟ ಆತಿಲ್ಲೋ, ನೀ ಇಟ್ಕೋ.
ನಾನು ಇದನ್ನ ಇಟ್ಕೋತೀನಿ ಕಣೋ, ನೀನ್ ಫಸ್ಟ್ ಹೋಗಿ ಆ ಸೀರೆ ತಗೊಂಬ.
ಈಗನ?
ಹ್ಞೂ, ನೀನ್ ಹೋಗಿ ಆ ಸೀರೆ ತಗೊಬಂದ್ ಕೊಟ್ರೆ ಈ ಸೀರೆನು ಆ ಸೀರೆನು ಪಕ್ ಪಕ್ಕದಲ್ಲಿ ಇಟ್ಟು ಫೋಟೋ ತೆಗ್ದು ಫೇಸ್ಬುಕ್ ಅಲ್ಲಿ ಹಾಕ್ತೀನಿ.
ಅಕ್ಕ, ನಾಳೆ ಹೆಂಗಿದ್ರು ಇಬ್ರು ಆ ಸೀರೆಗಳನ್ನ ಉಟ್ಕೋತೀರಿ, ಉಟ್ಕೊಂಡು ಇಬ್ರು ಆಜು ಬಾಜು ನಿಂತ್ ಫೋಟೋ ತಗ್ಸ್ಕೊಂಡ್ ಆ ಫೋಟೋನ ಫೇಸ್ಬುಕ್ ಅಪ್ಲೋಡ್ ಮಾಡ.
ಏ, ನಂಗ್ ಬರೀ ಸೀರೆಗಳನ್ನೇ ಪಕ್ ಪಕ್ಕದಲ್ಲಿ ಇಟ್ಟು ಫೋಟೋ ತೆಗ್ದು ಫೇಸ್ಬುಕ್ ಅಲ್ಲಿ ಹಾಕಕ್ ಇಷ್ಟ ಕಣೋ. ಈಗ ನೀನ್ ಹೋಗ್ತೀಯ ನಾನು ಹೋಗ್ಲಾ?
ಏ ಬೇಡ ಬೇಡ, ನಾನು ಹೋಗ್ತೀನಿ.
ನನ್ಗೆ ಯಾಕೋ ಡೌಟು, ಇವನು ಅವನ್ ಹೆಂಡತಿ ಸೀರೆಗೆ ಜಾಸ್ತಿ ದುಡ್ಡು ಕೊಟ್ಟು ಈ ಸೀರೆಗೆ ಕಮ್ಮಿ ದುಡ್ಡು ಕೊಟ್ಟಿದ್ದೀನೇನೋ ಅನ್ನಿಸ್ತಾ ಇದೆ. ಯಾವ್ದಕ್ಕೂ ಅವ್ನ್ ಸೀರೆ ತಗೊಂಬರ್ಲಿ, ನೋಡೋಣ.
ಏನ
ಏನ್ರಿ?
ಅದು ನೀನ್ ಕೊಟ್ಟಿದ್ಲ ಸೀರೆ ಕೊಡು ಒಂಚೂರು.
ಯಾಕ ನೀವ್ ಉಟ್ಕೊಂತೀರಾ?
ಏ ನಾ ಅಲ್ಲ, ಅದು ನಮ್ಮ ಅಕ್ಕ ಏನೋ ಒಂಚೂರು ನೋಡ್ತೀನಿ ಅಂದ್ಲು, ಅದಕ್ಕೆ ಕೊಡೋದ.
ನೋಡ್ತಾರಂತೋ ಏನ್ ನೋಡಿ ಅಲ್ಲೇ ಇಟ್ಕೊಂತಾರಂತೋ?
ಏ ಆಕೆ ಯಾಕೆ ಇಟ್ಕೋತಾಳ? ಆಕೆ ಹೇಳಿದ್ದು ಕಲರ್ ಏನೈತಿ ನೋಡ್ಕೊಡ್ತೀನಿ ಕೊಡು ಅಂತ ಹೇಳಾಳ.
ರೀ, ಆ ಸೀರೆ ಉಟ್ಕೊಳಕ್ ನಾನು ಕಲರ್ ಏನ್ ಅವ್ರು ನೋಡಿದ್ರಾಗೈತಿ?
ಏ ಆಕೆ ಸ್ವಭಾವ ನಿಂಗೆ ಗೊತ್ತಿಲ್ಲನೆ, ಬರೇ ಕಲರ್ ನೋಡ್ಕೊಡ್ತೀನಪ್ಪ ಇಸ್ಕೊಂಡ್ ಬಾ ಅಂತ ಹೇಳಿದ್ಲು, ಕೊಡ.
ನಿಮ್ ಅಕ್ಕಂದ್ ಬರೀ ಇದ ಗುಣ ನೋಡ್ರಿ. ನಿಮ್ ಅಕ್ಕಂದ್ ಅದ್ ಏನ್ ಬುದ್ಧಿಯೋ ಏನೋ, ಆ ವಸ್ತು ನಮ್ದ್ ಅಲ್ಲ ಅಂದ್ರ ಒಂದ್ ಕೋಟಿ ರೂಪಾಯಿ ಕೊಡ್ತಾರಂದ್ರ ನಾವ್ ಮುಟ್ಟಂಗಿಲ್ಲ. ಅಂತದ್ರಾಗ ಅದ್ ಯಾವ ಕಲರ್ ಐತಿ ಯಾವ ಕ್ವಾಲಿಟಿ ಐತಿ ಅಂತ ನೋಡ್ತೀವನ? ಆದ್ರ ನಿಮ್ ಅಕ್ಕಾರ ಹಂಗಲ್ ನೋಡ್ರಿ, ತಮ್ಮದ್ ನೋಡ್ಲಿಕ್ಕಂದ್ರೂ ಪರವಾಗಿಲ್ಲ, ಮಂದಿದನಮೇ ನೋಡ್ಕೋಂತ ಕುಂತ್ ಬಿಡ್ತಾರ.
ಅದೇನ್ರ ಇರ್ಲಿ ಬಿಡ, ನಿನ್ ಸೀರೆ ಆಕಿ ಬರೇ ನೋಡ್ಕೊಡ್ತೀನಿ ಅಂದಾಳ, ಹೆಂಗಿದ್ರು ಆಕಿಗೆ ಒಂದ್ ಸೀರೆ ಕೊಟ್ಟಿವಲ್ಲ.
ಆತ್ ತಗೋರಿ.
ತಗೋರಿ.
ಹಾ,
ಯಾರು ನಂಬಿದ್ರು ನಾನ್ ನಿಮ್ಮ ಮಕ್ಕಳ್ ನಂಬಂಗಿಲ್ಲ. ಈ ಸೀರೆ ನನಗ್ ಬಾಳ ಇಷ್ಟ ಆಗೈತಿ. ಈ ಸೀರೆ ನಂದ. ಅವ್ರ್ ನೋಡಿ ವಾಪಸ್ ಕೊಟ್ರು ಚಲೋ ಆತು, ಕೊಡ್ಲಿಲ್ಲ ಅಂದ್ರ ಐತಿ.
ಏ ನೋಡು, ಆಕಿ ಅಂತಕ್ಕೆ ಅಲ್ಲ, ನೀ ಸುಮ್ಮ ಏನ್ರ ತಿಳ್ಕೊಬೇಡ. ಆಕಿ ಇದನ್ನ ನೋಡ್ತಾಳ, ವಾಪಸ್ ಕೊಡ್ತಾಳ, ತಂದ್ರೆ ನಿನಗ ಕೊಡ್ತಾನ ಆತ. ಏ, ನಾವು-
ಕೊಡ್ತಾಳೋ ಏನ್ ಅಲ್ಲೇ ಇಟ್ಕೊಂತಾಳೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.